ಹಾಯ್, ಹಲೋ, ನಮಸ್ಕಾರ. ಚಾನಲ್ಗೆ ಸ್ವಾಗತ. ಈಗ ತಾನೇ ವಿಜಯದಶಮಿ ಮುಗಿಸಿದ್ದೀರಿ, ಹಬ್ಬದ ಸಂಭ್ರಮದಲ್ಲಿರ್ತೀರಿ. ಹಾಗೆ ಈ ವಿಡಿಯೋವನ್ನು ಖುಷಿಯಿಂದ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಹಾಕಿ. ಇವತ್ತು ಒಂದು ರಿಕ್ವೆಸ್ಟೆಡ್ ವಿಡಿಯೋ ಇದು. ಪ್ರತ್ಯಂಗಿರಾ ದೇವಿಯ ಬಗ್ಗೆ ಒಂದಷ್ಟು ವಿಷಯಗಳನ್ನು ತಿಳ್ಕೊಳ್ಳೋಣ. ಅತಿ ರಹಸ್ಯಮಯ ಹಾಗೂ ಉಗ್ರ ರೂಪದ ಶಕ್ತಿಯ ದೇವಿ ಈಕೆ. ಪ್ರತ್ಯಂಗಿರಾ ದೇವಿ ಯಾರು? ಆಕೆಯ ಹಿಂದಿನ ಪೌರಾಣಿಕ ಕಥೆ ಏನು? ಆಕೆಯ ಶಕ್ತಿ ಹೇಗೆ ಕಾರ್ಯನಿರ್ವಹಿಸುತ್ತೆ? ತಂತ್ರದಲ್ಲಿ ಆಕೆಯ ಸ್ಥಾನ ಏನು? ಇವೆಲ್ಲವನ್ನ ಈ ವಿಡಿಯೋದಲ್ಲಿ ತಿಳಿಯುವ ಪ್ರಯತ್ನ ಮಾಡೋಣ. ಪ್ರತ್ಯಂಗಿರಾ ದೇವಿ ಅಂದರೆ ಶಕ್ತಿ ದೇವಿ. ಆಕೆ ಅತ್ಯಂತ ಉಗ್ರ ಮತ್ತು ರಹಸ್ಯ ರೂಪ ಆಕೆಯದ್ದು. ಆಕೆಯ ಸ್ವರೂಪ ಸಿಂಹಮುಖ, ಮಾನವನ ದೇಹ, ಕಣ್ಣುಗಳಲ್ಲಿ ಅಗ್ನಿ, ಕೂದಲಲ್ಲಿ ಬೆಂಕಿಯ ಜ್ವಾಲೆ ಮತ್ತು ಆಕೆಯ ದೇಹ ಕಪ್ಪು ಮಿಂಚಿನಂತೆ ಕಂಗೊಳಿಸುತ್ತೆ ಅಂತ ಶಾಸ್ತ್ರಗಳು ಹೇಳುತ್ತೆ. ಆಕೆ ದುಷ್ಟಶಕ್ತಿಗಳನ್ನು ಮತ್ತು ಬ್ಲ್ಯಾಕ್ ಮ್ಯಾಜಿಕ್ಕು, ಶತ್ರು ಶಾಪ ದೋಷಗಳನ್ನು ನಾಶ ಮಾಡುವ ಶಕ್ತಿ. ಇನ್ನು ಈ ಹೆಸರಿನ ಅರ್ಥ ಏನು ಅಂತ ನೋಡೋಣ. ಪ್ರತ್ಯಂಗಿರ ಎಂಬ ಹೆಸರಿನ ಅರ್ಥವೇ ದುಷ್ಟರ ವಿರುದ್ಧವಾಗಿ ನಿಲ್ಲುವವಳು ಅಂತ. ಪ್ರತ್ಯ ಅಂದರೆ ವಿರೋಧ, ಅಂಗೀರ ಅಂದರೆ ಶಕ್ತಿ. ಅಂದರೆ ಆಕೆ ದುಷ್ಟ ಶಕ್ತಿಗಳ ವಿರುದ್ಧ ನಿಂತು ಅವುಗಳನ್ನು ಹಿಂಪಡೆಯುವ ದಿವ್ಯ ಶಕ್ತಿ ಅಂತ. ಆಕೆಗೆ ಅಥರ್ವಣ ಭದ್ರಕಾಳಿ, ನರಸಿಂಹಿ, ನಿಕುಂಬಳ ಎಂಬ ಹೆಸರು ಕೂಡ ಇದೆ. ಈ ದೇವಿಯು ಗಂಡು ಸಿಂಹದ ತಲೆ ಮತ್ತು ಮಹಿಳೆಯ ದೇಹವನ್ನು ಹೊಂದಿರ್ತಾಳೆ. ಇದು ಒಂದು ಕಡೆಯಿಂದ ನೋಡಿದರೆ ಶಿವ ಮತ್ತು ಶಕ್ತಿಯ ಒಕ್ಕೂಟವನ್ನು ಸೂಚಿಸುತ್ತೆ. ಇನ್ನೊಂದು ಪೌರಾಣಿಕ ಹಿನ್ನೆಲೆ ಯಾವುದು ಅಂತಂದರೆ, ಭಗವಾನ್ ವಿಷ್ಣು ನರಸಿಂಹ ಅವತಾರದಲ್ಲಿ ಹಿರಣ್ಯಕಶಿಪುವನ್ನು ಸಂಹರಿಸಿದ ನಂತರ ನರಸಿಂಹನ ಉಗ್ರತೆ ತಗ್ಗಲಿಲ್ಲ. ದೇವತೆಗಳು, ಋಷಿಗಳು, ಮಹರ್ಷಿಗಳು ಪ್ರಾರ್ಥನೆ ಮಾಡಿದ್ರೂ ಆಕ್ರೋಶ ಕಡಿಮೆ ಆಗಲಿಲ್ಲ. ಆಗ ಮಹಾಲಕ್ಷ್ಮಿ ಮತ್ತು ದೇವಿಯ ಉಗ್ರ ರೂಪ ಸೇರಿಕೊಂಡು ಪ್ರತ್ಯಂಗಿರಾ ದೇವಿ ಪ್ರತ್ಯಕ್ಷಳಾದಳು. ಅವಳು ನರಸಿಂಹನ ಉಗ್ರತೆಯನ್ನು ಸಮತೋಲನಗೊಳಿಸಿದಳು ಅಂತ ಕಥೆ ಇದೆ. ಇನ್ನು ಅಥರ್ವಣ ಶಕ್ತಿ ಅಂತ ಅಥರ್ವ ವೇದದಲ್ಲಿ ಆಕೆಯನ್ನು ಅಥರ್ವಣ ದೇವಿ ಅಂತ ಕರೀತಾರೆ. ಅಥರ್ವ ವೇದ ಮುಖ್ಯವಾಗಿ ಮಂತ್ರ, ತಂತ್ರ, ಅಭಿಚಾರ ನಿವಾರಣೆ ಈ ವಿಷಯಗಳಲ್ಲಿ ಪ್ರಸಿದ್ಧ. ಆ ಕಾರಣದಿಂದಲೇ ಪ್ರತ್ಯಂಗಿರಾ ದೇವಿಯನ್ನು ಅಭಿಚಾರ ನಾಶಕ ಶಕ್ತಿ ಅಂತ ಕರೀತಾರೆ.
ಆಕೆಯ ಸ್ವರೂಪದ ವರ್ಣನೆ ಹೀಗಿದೆ. ಸಿಂಹದ ಮುಖ, ಅಗ್ನಿಯಂತೆ ಮಿನುಗುವ ಕಣ್ಣು, ಸಾವಿರ ಕೈಗಳಲ್ಲಿಯೂ ವಿಭಿನ್ನ ಆಯುಧಗಳು, ಕಪ್ಪು ಬಣ್ಣದ ಮೈಯಂತೆ ಆಕೆದು, ಬೆಂಕಿಯ ಜ್ವಾಲೆಯಂತೆ ಕೂದಲು, ಸಿಂಹದ ಮೇಲೆ ಅಥವಾ ಗರುಡನ ಮೇಲೆ ಸವಾರಿಯಾಗಿರುವ ರೂಪ. ಈ ರೂಪವೇ ಆಕೆಯ ಭಯಾನಕ ಹಾಗೂ ರಕ್ಷಣಾತ್ಮಕ ಸ್ವಭಾವವನ್ನು ತೋರಿಸುತ್ತೆ. ಅಥರ್ವವೇದದ ಪ್ರತ್ಯಂಗಿರಾ ದೇವಿಯು ಅಭಿಚಾರ ನಿವಾರಣೆ ಮಾಡುವ ಶಕ್ತಿಯಾಗಿ ಉಲ್ಲೇಖ ಇದೆ. ಕಾಲಿಕಾ ಪುರಾಣದಲ್ಲಿ ಆಕೆಯನ್ನು ಅಥರ್ವಣ ದೇವಿ ಅಂತಲೂ ಕರೀತಾರೆ. ಮಾರ್ಕಾಂಡೇಯ ಪುರಾಣದ ಪ್ರಕಾರ ಮತ್ತು ಬ್ರಹ್ಮಾಂಡ ಪುರಾಣದಲ್ಲಿ ಆಕೆಯ ತಾಂತ್ರಿಕ ಶಕ್ತಿಯ ವರ್ಣನೆ ಇದೆ. ಪ್ರತ್ಯಂಗಿರಾ ದೇವಿ ತಂತ್ರಶಾಸ್ತ್ರದಲ್ಲಿ ಬಹಳ ವಿಶೇಷ ವಿಶೇಷ ಸ್ಥಾನ ಹೊಂದಿದ್ದಾಳೆ. ತಾಂತ್ರಿಕರು ಶತ್ರು ನಿವಾರಣೆ, ದುಷ್ಟಶಕ್ತಿ ತಡೆ, ಬ್ಲ್ಯಾಕ್ ಮ್ಯಾಜಿಕ್ಕು ನಾಶಕ್ಕಾಗಿ ಆಕೆಯ ಆರಾಧನೆ ಮಾಡ್ತಾರೆ. ಇನ್ನು ಪ್ರತ್ಯಂಗಿರ ಹೋಮ ಅತ್ಯಂತ ಪ್ರಸಿದ್ಧವಾದ ಹೋಮ. ಕಪ್ಪು ಎಳ್ಳು, ಬೆಲ್ಲ, ಲವಂಗ, ಕೆಂಪು ಹೂಗಳಿಂದ ಈ ಹೋಮನ ಮಾಡ್ತಾರೆ. ಇದರಿಂದ ಶತ್ರುದೋಷ, ಪಿತೃದೋಷ, ಬ್ಲ್ಯಾಕ್ ಮ್ಯಾಜಿಕ್ಕು ಸಂಪೂರ್ಣ ನಾಶವಾಗುತ್ತೆ ಅಂತ ಹೇಳ್ತಾರೆ. ಪ್ರತ್ಯಂಗಿರಾ ದೇವಿ ಸಾಮಾನ್ಯ ಉಗ್ರ ರೂಪ ಮತ್ತು ಶತ್ರು ನಿವಾರಣೆ. ಮಹಾಪ್ರತ್ಯಂಗಿರಾ ದೇವಿ ವಿಶ್ವವ್ಯಾಪಿ ಶಕ್ತಿ, ಅತ್ಯಂತ ಉಗ್ರ ತಾಂತ್ರಿಕ ಶಕ್ತಿಯ ಗರಿಷ್ಠ ರೂಪ. ಇದು ಪ್ರತ್ಯಂಗಿರಾ ದೇವಿಗೂ ಮತ್ತು ಮಹಾಪ್ರತ್ಯಂಗಿರಾ ದೇವಿಗೂ ಇರುವ ವ್ಯತ್ಯಾಸ. ಇನ್ನು ಪ್ರಸಿದ್ಧ ಪ್ರತ್ಯಂಗಿರಾ ದೇವಸ್ಥಾನಗಳು ಹೀಗಿದೆ. ಪುದುಕೋಟೈ ತಮಿಳುನಾಡು ಅಲ್ಲಿದೆ ಇದು ಪ್ರತ್ಯಂಗಿರಾ ದೇವಸ್ಥಾನ. ವೀರಪಂಡಿ ಅಂದರೆ ಸೇಲಂನಲ್ಲಿ ನರಸಿಂಹ ಮತ್ತು ಪ್ರತ್ಯಂಗಿರಾ ದೇವಿ ಒಟ್ಟಿಗೆ ಇದೆ ಅಲ್ಲಿ. ಪೆರಂಬೂರು ತಮಿಳುನಾಡಲ್ಲಿ ಪ್ರತಿ ಅಮಾವಾಸ್ಯೆ ಮತ್ತು ಶನಿವಾರ ವಿಶೇಷ ಪೂಜೆ ನಡೆಯುತ್ತೆ ಅಲ್ಲಿ. ಇನ್ನು ಬೆಂಗಳೂರಿನ ಬಸವನಗುಡಿಯಲ್ಲಿ ಪ್ರಸಿದ್ಧ ಪ್ರತ್ಯಂಗಿರಾ ಮಂದಿರ ಇದೆ. ನಾರ್ತ್ ಕಡೆಗೆ ಈಕೆಯ ದೇವಸ್ಥಾನ ವಿರಳ. ಜನಸಾಮಾನ್ಯರು ಈಕೆಯನ್ನು ಭಕ್ತಿಯಿಂದ ಪೂಜಿಸ್ಬೋದು. ಕೆಂಪು ಹೂವು, ಬೆಲ್ಲ, ಎಳ್ಳು ಇವುಗಳಿಂದ ಸಾಮಾನ್ಯ ಪೂಜೆ ಮಾಡ್ಬೋದು. ಆದರೆ ಬೀಜ ಮಂತ್ರಗಳ ಜಪಕ್ಕೆ ಗುರುವಿನ ಮೂಲಕ ಗುರುದೀಕ್ಷೆ ಪಡೆದುಕೊಂಡು ಮಾಡಬೇಕು. ಇಲ್ಲಾಂದರೆ ಸಾಮಾನ್ಯ ಜನರಿಗೆ ಅವರ ಸಾಮಾನ್ಯ ಜನರ ದೇಹಕ್ಕೆ ಆ ಥರ ಬೀಜ ಮಂತ್ರಗಳ ಶಕ್ತಿಯನ್ನು ತಡೆಯುವ ಇದು ಕೆಪಾಸಿಟಿ ಇರಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಬೀಜ ಮಂತ್ರಗಳ ಪ್ರಯೋಗ ಮಾಡಬಾರ್ದು. ಶ್ಲೋಕ ಹೇಳ್ಕೋಬೋದು. ಶ್ಲೋಕ ಹೀಗಿದೆ: ಸಿಂಹಾನನ ಮಹಾಘೋರ ದಂತಾಂಕರ ವಿಭೀಷಣ ಯಸ್ಯ ನಾಮಸ್ಮರಣಾತ್ ಭೀತ ಪ್ರಾಣಿನೋ ಭವಂತಿಹಿ ಅಂತ. ಇನ್ನೊಂದು ಸಲ ಹೇಳ್ತೀನಿ. ಸಿಂಹಾನನ ಮಹಾಘೋರ ದಂತಾಂಕರ ವಿಭೀಷಣ ಯಸ್ಯ ನಾಮಸ್ಮರಣಾತ್ ಭೀತ ಪ್ರಾಣಿನೋ ಭವಂತಿಹಿ ಅಂತ. ಇದರ ಅರ್ಥ ಹೀಗಿದೆ. ಸಿಂಹಮುಖದ ಭಯಾನಕವಾದ ದವಡೆಗಳಿಂದ ಕಂಗೊಳಿಸುವ ಆ ಮಹಾಘೋರ ರೂಪ ದೇವಿಯನ್ನು ಯಾರು ಸ್ಮರಿಸುತ್ತಾರೋ ಅವರ ಶತ್ರುಗಳು ಮತ್ತು ದುಷ್ಟಶಕ್ತಿಗಳು ಭಯದಿಂದ ಓಡಿ ಹೋಗುತ್ತೆ ಅಂತ ಇದರ ಅರ್ಥ, ಈ ಶ್ಲೋಕದ ಅರ್ಥ. ಪ್ರತ್ಯಂಗಿರಾ ದೇವಿ ಅಂದರೆ ಒಂದು ಮಹಾಶಕ್ತಿ, ನರಸಿಂಹನ ಉಗ್ರತೆಯನ್ನು ಸಮತೋಲನಗೊಳಿಸಿದ ಶಕ್ತಿ, ದುಷ್ಟಶಕ್ತಿಗಳನ್ನು ನಾಶ ಮಾಡುವ ತಾಂತ್ರಿಕ ದೇವಿ, ರಕ್ಷಣೆಯ ರೂಪ. ಹೀಗೆ ಆಕೆಯ ರಕ್ಷೆ ನಮ್ಮೆಲ್ಲರ ಮೇಲೆ ಇರಲಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching.